ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅಲಸಂದೆ ಕಾಳಿನ ಮಸಾಲ ಗ್ರೇವಿ ಮಾಡ್ತೀನಿ. ಇದು ನೀರು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ನಾವು ಚಪಾತಿ, ಪೂರಿ, ದೋಸೆ ಯಾವುದಕ್ಕೆ ಬೇಕಾದರೂ ಉಪಯೋಗಿಸ್ಕೋಬೋದು. ಅಲಸಂದೆ ಕಾಳನ್ನು ರಾತ್ರಿ ಹೊತ್ತು ತೊಳೆದು ನೆನೆಸಬೇಕು. ಈಗ ನೆನ್ ನೆಂದಿರೋಂತಹ ಅಲಸಂದೆ ಕಾಳನ್ನು ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಇದು ಮೊಳಕೆ ಬರೆಸಿ ಬೇರೆ ಏನಕ್ಕಾದರೂ ಉಪಯೋಗಿಸ್ಬೋದು ನಾವು ಹೆಚ್ಚಾದರೆ. ಒಂದು ಕುಕ್ಕರಿಗೆ ತಿರ್ಗಾ ಮತ್ತೆ ತೊಳ್ಕೊಂಡು ಒಂದು ವಿಷಲ್ ಹಾಕಬೇಕು. ಇದು ಸಾಕು. ಸ್ವಲ್ಪ ನೀರು ಹಾಕಬೇಕು. ಇದಕ್ಕೆ ನೀರು ಜಾಸ್ತಿ ಬೇಕಾಗಲ್ವಲ್ಲ, ಗಟ್ಟಿ ಇರುತ್ತೆ ಗ್ರೇವಿ. ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಒಂದು ವಿಷಲ್ಲು ಕೂಗಿಸ್ಕೋಬೇಕು. ಅಲಸಂದೆ ಕಾಳನ್ನ ಜಾಸ್ತಿ ನೆನೆಸಿದ್ರೂ ಮೊಳಕೆ ಕಟ್ಟಿ ನಾವೇನಕ್ಕಾದ್ರೂ ಉಪಯೋಗಿಸ್ಬೋದು. ಗ್ರೇವಿಗೆ ಬೇಕಾಗಿರುವಂತಹ ಮಸಾಲೆಗಳು: ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಒಂದು ಚಿಕ್ಕದೊಂದು ಟೊಮೊಟೊ, ಒಂದು ಚಿಕ್ಕದೊಂದು ಈರುಳ್ಳಿ, ಮತ್ತು ಸ್ವಲ್ಪ ಗಸಗಸೆ ಮತ್ತು ಗೋಡಂಬಿ. ಇಷ್ಟನ್ನು ನೈಸ್ ಮಾಡ್ಕೋಬೇಕು ಮಿಕ್ಸಿಲಿ. ಇಷ್ಟು ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಚಿಕ್ಕದು ಈರುಳ್ಳಿ ಬರುತ್ತಲ್ಲ, ನಾಟಿ ಈರುಳ್ಳಿ, ಅದನ್ನು ಒಗ್ಗರಣೆಗೆ ತೊಗೊತೀನಿ. ಇದು ತುಂಬ ರುಚಿ ಕೊಡುತ್ತೆ ಈ ಚಿಕ್ಕದು ಈರುಳ್ಳಿಗಳು, ನಾಟಿ ಈರುಳ್ಳಿಗಳು. ನೀರಲ್ಲಿ ಹಾಕಿ ಬಿಡಿಸ್ಕೊಂಡು ಮುಂಚೆನೇ ಇಟ್ಕೋಬೇಕು ಈರುಳ್ಳಿಗಳನ್ನೆಲ್ಲ. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು.
ಎಲ್ಲ ಚೆನ್ನಾಗಿ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾವೇನು ರುಬ್ಬಿರೋಂತಹ ಮಸಾಲೆ ಇದೆಯಲ್ಲ ಅದನ್ನು ಒಗ್ಗರಣೆಗೆ ಹಾಕಬೇಕು. ಗಟ್ಟಿಯಾಗಿರೋಂತಹ ಮಸಾಲೆನ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಬೇಕು, ಹಸಿ ವಾಸನೆ ಹೋಗಬೇಕಲ್ಲ ಅದಕ್ಕೆ. ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಮಸಾಲ ಗ್ರೇವಿಗಳಿಗೆ ಈ ಮ ಈ ಮಸಾಲೆ ಒಳ್ಳೆ ಚೆನ್ನಾಗಿರುತ್ತೆ. ಒಂದು ವಿಷಲ್ ಆಗಿದೆ. ಒಂದು ವಿಷಲ್ಗೆ ಅಲಸಂದೆ ಕಾಳು ಒಂದು ಸಮವಾಗಿ ಬೆಂದಿದೆ. ಜಾಸ್ತಿ ಬೇಯಿಸಬಾರ್ದು, ಇದು ಎಷ್ಟಿರಬೇಕು, ಕಾಳು ಒಡಿಬಾರ್ದು. ಮಸಾಲೆ ಚೆನ್ನಾಗಿ ಫ್ರೈ ಆಗ್ತೈತೆ. ಚೆನ್ನಾಗಿ ಒಗ್ಗರಣೆಯಲ್ಲಿ ಬೆಂದಿದೆ. ಅಲಸಂದೆ ಕಾಳು ಕುಕ್ಕರಲ್ಲಿ ಏನು ಬೆಂದಿದೆಯೋ ಇದನ್ನು ಈ ಗ್ರೇವಿಗೆ ಸೇರಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾವುದೋ ಪೌಡ್ರು ಮಿಕ್ಸ್ ಮಾಡಿಲ್ಲ ಅದಕ್ಕೆ. ಈಗ ಹಾಕಬೇಕು. ಒಂದು ಊಟದ ಸ್ಪೂನಲ್ಲಿ ಎರಡು ಸ್ಪೂನು ಸಾಂಬಾರು ಪೌಡ್ರು, ಒಂದು ಅರ್ಧ ಸ್ಪೂನ್ ಖಾರದ ಪೌಡ್ರು, ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಒಂದು ಸ್ವಲ್ಪ ಅರಿಶಿನ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡಿ ಹಾಕ್ತೀನಿ ನಾನು ತುಪ್ಪದಲ್ಲಿ. ತುಪ್ಪ ಕರಗಿದ ಮೇಲೆ ನಾನು ತೊಗೊಂಡಿರೋಂಥ ಎಲ್ಲ ಮಸಾಲ ಪೌಡ್ರುಗಳ್ನ ಇದಕ್ಕೆ ಸೇರಿಸ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಜಾಸ್ತಿ ಫ್ರೈ ಮಾಡ್ಕೊಳೋದು ಬೇಡ. ಈಗ ಏನು ನಾನು ಮಸಾಲೆ ಮಾಡ್ತಾಯಿದ್ದೀನಲ್ಲ ಗ್ರೇವಿ, ಅದಕ್ಕೆ ಇದನ್ನೆಲ್ಲ ಸೇರಿಸ್ಬೇಕು. ಈಗ ಅದ್ರದ್ದು ಘಮ ಚೆನ್ನಾಗಿರುತ್ತೆ, ಮಸಾಲ ಗ್ರೇವಿ ಘಮ. ಪೌಡ್ರನ್ನ ಈ ಥರ ಮಾಡಿ ತುಪ್ಪದಲ್ಲಿ ಹುರಿದು ಅದಕ್ಕೆ ಹಾಕಿ, ಎಣ್ಣೆಲ್ಲೂ ಹಾಕ್ಬೋದು, ಹಾಕಿದಕ್ಕೆ ಹಾಕಿದ್ರೆ ಚೆನ್ನಾಗಾಗುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಕೊತ್ತಂಬರಿ ಸೇರಿಸಾದ್ಮೇಲೆ ಸ್ವಲ್ಪ ಕುದಿ ಬರಬೇಕು ಒಂದು ಸ್ವಲ್ಪ. ಇಷ್ಟು ಗ್ರೇವಿ ಸರಿಯಾದ ಪ್ರಮಾಣದಲ್ಲಿದೆ. ನೀರು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಇದು ಗ್ರೇವಿ. ನಮ್ಮ ಮನೆಗೆ ನೀರು ದೋಸೆ ಮಾಡಿದ್ವು, ಅದಕ್ಕೆ ಇದೊಂದು ಗ್ರೇವಿ ಮಾಡಿದ್ದೀವಿ. ಎಲ್ಲರಿಗೂ ಇಷ್ಟ ಇದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಎಲ್ಲ ಮೈಲ್ಡಾಗಿದೆ, ಯಾವುದೂ ಓವರು ಮಸಾಲೆಗಳು ಹಾಕಿಲ್ಲ.
ತುಂಬ ಚೆನ್ನಾಗಿ ಬಂದೈತೆ ಅಲಸಂದೆ ಕಾಳಿನ ಮಸಾಲ ಗ್ರೇವಿ. ನಮಗೆ ಬೇಕಾದರೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಈಗ ನಾವು ಒಂದು ನೀರು ದೋಸೆ ಮಾಡಿದ್ದು ಮನೆಯಲ್ಲಿ.
ಎಣ್ಣೆ ಹಾಕ್ತೀನಿ.
ಕಬ್ಬಿಣದ ಹೆಂಚಲ್ಲಿ ನೀರು ದೋಸೆ ಮಾಡಿದರೆ ತುಂಬ ರುಚಿ ಇರುತ್ತೆ. ನೋಡಿರಿ, ಈ ಈ ನೀರು ದೋಸೆಗೂ ಆ ಅಲಸಂದೆ ಕಾಳಿನ ಗ್ರೇವಿಗೂ ಅಷ್ಟು ಒಳ್ಳೆ ಕಾಂಬಿನೇಷನ್ನು ತಿಂಡಿಗಳು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ, ನೀರು ದೋಸೆ ಮತ್ತು ಅಲಸಂದೆ ಕಾಳಿನ ಗ್ರೇವಿನ ಒಂದು ಸಲ ಟ್ರೈ ಮಾಡಿ. ಗಟ್ಟಿ ಮಾಡೋದು ಬೇಡ, ಸ್ವಲ್ಪ ಹದವಾಗಿರಲಿ. ನಾವು ಮಾಡುವಂಥ ನೀರು ದೋಸೆ ಈ ಥರ ಇರುತ್ತೆ, ಅದ್ರ ತಕ್ಕಂತೆ ಗ್ರೇವಿ. ಯಾರಿಗಿಷ್ಟ ಆಗಲ್ಲ ಈ ತಿಂಡಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮಗೂ ಇಷ್ಟ ಅಂತ ನಾವು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನೋಡಿ ನೀವು ಒಂದು ಸಲ ಟ್ರೈ ಮಾಡಿ, ನಮಗೊಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.